Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಂದರೆ ಕ್ರಿಸ್ಪಿಯಾಗಿ ಸ್ಪೈಸಿಯಾಗಿರುವಂಥ ಅವರೆಕಾಳು ವಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನಾನು ಏನು ಮಾಡ್ತೀನಿ ಅದನ್ನು ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಈ ಅವರೆಕಾಳು ವಡೆ ಅಂತೂ ಎಕ್ಸಲೆಂಟಾಗಿರುತ್ತೆ, ಗೊತ್ತೇ ಆಗಲ್ಲ ನಮಗೆ ಅದು ಇದರಲ್ಲಿ ಅವರೆಕಾಳು ಮಿಕ್ಸ್ ಮಾಡಿದ್ವಿ ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಏನೇನು ಥಿಂಗ್ಸ್ ಬೇಕು ನೋಡ್ಕೊಳ್ಳೋಣ. ನಮಗೀಗ ನಾನು ಒಂದು ಚಿಕ್ಕ ಬೌಲಲ್ಲಿ ಅವರೆಕಾಳು ತೊಗೊಂಡಿರೋದು, ಹಾಗಾಗಿ ಐದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ ಉಂಡೆ ಮತ್ತು ಒಂದು ನಾಲ್ಕು ಒಣಮೆಣಸಿನ್ಕಾಯಿ. ಇದನ್ನು ಫಸ್ಟೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡಬೇಕು. ಯಾಕಂದರೆ ಅದು ತರಿ ತರಿಯಾಗಿ ನಮಗೆ ಗ್ರೈಂಡಾಗಿ ಸಿಕ್ಕಿದ್ರೆ ಈ ಕಾಳುಗಳ ಜೊತೆ ಗ್ರೈಂಡ್ ಮಾಡ್ಕೊಳ್ಬೋದು. ಅದಕ್ಕೆ ನೀರು ಹಾಕಬೇಡಿ, ಜಸ್ಟ್ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಈ ಒಂದು ಚಿಕ್ಕ ಬೌಲಲ್ಲಿ ಅವರೆಕಾಳು ತೊಗೊಂಡಿದ್ದೀನಿ, ಸಿಪ್ಪೆ ಇರುವಂಥ ಅವರೆಕಾಳಿದ್ದು ತೊಗೊಂಡಿರೋದು. ಫುಲ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಜಸ್ಟ್ ಅದನ್ನು ಒಂದು ಒನ್ ಒಂದು ನಿಮಿಷ ಮಾಡಿ ಸಾಕು. ಈ ಥರ ತರಿ ತರಿಯಾಗಿ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ಈಗ ನಾನು ಅವರೆಕಾಳು ಎಷ್ಟು ತೊಗೊಂಡೆ ಅದರದ್ದು ಅರ್ಧ ಭಾಗ ಕಡಲೆಬೇಳೆ ತೊಗೊಂಡಿದ್ದೆ. ಅದನ್ನು ಸ ಇಪ್ಪತ್ತು ನಿಮಿಷ ಟ್ವೆಂಟಿ ಮಿನಿಟ್ಸ್ ನೆನೆಸಿದ್ದೀನಿ. ಅದನ್ನು ಕೂಡ ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ, ಆಯಿತಾ? ಹಾಕೊಂಬಿಟ್ಟು ನೀರು ಹಾಕಬಾರ್ದು. ನೀರು ಹಾಕದೆ ಹಾಗೆ ತರಿ ತರಿಯಾಗಿ ಇದನ್ನು ಕೂಡ ಗ್ರೈಂಡ್ ಮಾಡಿ ತಗೊಳ್ಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿರ್ಬೇಕು. ಹಿಂಗೆ ನೋಡಿ, ಹಿಂಗೆ ತರಿ ತರಿಯಾಗಿರಬೇಕು. ಈಗ ನಾವು ಅವರೆಕಾಳು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಡಲೆಬೇಳೆ ಇದಿಷ್ಟನ್ನು ವಿತೌಟ್ ವಾಟರ್ ಮಿಕ್ಸಿಗೆ ಹಾಕಿ ತೆಗೆದಿದ್ದೀವಿ. ಚೆಂದ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾವಾಗ್ಲೂ ಈ ವಡೆ, ಬೋಂಡ, ಬಜ್ಜಿ ಎಲ್ಲ ಮಾಡುವಾಗ ಕೈಯಲ್ಲಿ ಮಿಕ್ಸ್ ಮಾಡಬೇಕು, ಅದರ ಟೇಸ್ಟೇ ಬೇರೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ಇದು ಸ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತ ಹೇಳ್ತಾರೆ ಅದು, ವಡೆ ಸೊಪ್ಪದು. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಕರಿ ಲೀವ್ಸ್ ಅದು. ಇದಿಷ್ಟು ಹಾಕ್ಬಿಟ್ಟು ಒಂದು ದೊಡ್ಡ ಸೈಜ್ದು ಆನಿಯನ್ನ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ. ಎಷ್ಟು ಮ್ಯಾಕ್ಸಿಮಮ್ ಸಣ್ಣದಾಗುತ್ತೆ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡಿ. ಇದು ಮಿಕ್ಸಿಂಗೆಲ್ಲ ಆಗುವಷ್ಟರಲ್ಲಿ ಎಣ್ಣೆ ಇಡಿ. ಎಣ್ಣೆ ಬಿಸಿ ಆಗ್ತಾ ಇರಲಿ, ಬಾಣಲಿಗೆ ಎಣ್ಣೆ ಇಟ್ಟಿರಿ, ಅದು ಬಿಸಿ ಆಗ್ತಿಲ್ಲ ಅಷ್ಟರಲ್ಲಿ ಮಿಕ್ಸಿಂಗೆಲ್ಲ ಆಗುತ್ತೆ. ಈಗ ವಡೆನ ತಟ್ಬಿಟ್ಟು ಎಣ್ಣೆಗೆ ಹಾಕಿ. ಎಷ್ಟು ಬೇಗ ಆಗುತ್ತೆ ಗೊತ್ತಾ, ಅಷ್ಟೇ ರುಚಿಯಾಗಿರುತ್ತೆ. ನಾನು ಈ ಚಿಕ್ಕ ಬೌಲಲ್ಲಿ ಅವರೆಕಾಳು ತೊಗೊಂಡಿದ್ದೀನಲ್ಲ, ಅದರಲ್ಲಿ ನನಗೆ ಒಂದು ಟ್ವೆಂಟಿಯಷ್ಟು ವಡೆ ಆಯಿತು. ನಿಮ್ಮ ಅಳತೆ ಅದನ್ನು ಡಬಲ್ ಬೇಕಾದರೆ ಡಬಲ್ ಮಾಡ್ಕೊಳ್ಬೋದು, ಇಲ್ಲ ಇಷ್ಟೇ ಸಾಕು ಅಂತ ಹೇಳಿದ್ರೆ ಅಷ್ಟೇ ಮಾಡ್ಕೊಳ್ಬೋದು. ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಇಷ್ಟು ಚೆನ್ನಾಗಿರುತ್ತಾ ಅಂದ್ಕೊಳ್ತೀರ ಅವರೆಕಾಳ್ದು ವಡೆನ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಆ ಕಡೆ ಈ ಕಡೆ ಎರಡು ಸೈಡು ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಗ್ತಾಯಿದೆ. ಆಹಾ, ರೆಡಿ ಆಯಿತು ವಡೆ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಗೊತ್ತಾ? ಮತ್ತು ಒಂಥರ ಸ್ಪೈಸಿಯಾಗಿ ಅದು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಲ್ಲ, ಶುಂಠಿದು ಬೆಳ್ಳುಳ್ಳಿದು ಮತ್ತು ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಸಖತ್ತಾಗಿ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ ಆಮೇಲೆ ಹೇಗಿತ್ತು ಅಂತ ನಂಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.